ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ ವಿಡಿಯೋ ಹೇಗಿತ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಕೂಡ ಮಾಡಿ. ಇವತ್ತು ಇದು ಭಾನುವಾರದ ಬೆಳಗ್ಗಿನ ವಿಡಿಯೋ ಆಗಿರುತ್ತೆ. ಬ್ರೇಕ್ಫಾಸ್ಟು ಹಾಗೆಯೇ ಈವ್ನಿಂಗ್ ಡಿನ್ನರ್ ಎರಡನ್ನೂ ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಗೃಹ ಪ್ರವೇಶ ಇತ್ತು, ಅದರದ್ದು ವಿಡಿಯೋನೂ ಕೂಡ ಶೇರ್ ಮಾಡಿದ್ದೀನಿ. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಒಚ್ಚಳಿಗೆ ಹಾಗೆಯೇ ಬೀಟ್ರೋಟ್ ಗ್ರೇವಿ, ಒಚ್ಚಳಿಗೆ ಅಕ್ಕಿನ ನೆನೆಸಿರ್ತಕ್ಕಂಥದ್ದು ನೋಡ್ತಿರ್ಬೋದು. ಇದು ದಿಢೀರಂತ ಆಗೋವಂಥ ರೆಸಿಪಿ, ಹಾಗಾಗಿ ಲೇಟಾಗಿದ್ದಾಗ ಈ ರೆಸಿಪಿನ ಮಾಡ್ಕೊಳ್ತಕ್ಕಂಥದ್ದು. ಬನ್ನಿ, ಪಲ್ಯಕ್ಕೆ ಮೊದಲಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಬಳಸ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಬೇಕಾದರೂ ಬಳಸ್ಕೊಳ್ಬೋದು. ಹಾಗೆಯೇ ಈರುಳ್ಳಿ ಒಂದು ದಪ್ಪ ಸೈಜು, ಒಂದು ಕಡ್ಡಿ ಕರಿಬೇವು, ಇಷ್ಟನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಯಿಸ್ಕೊಂಡಿರ್ತಕ್ಕಂಥ ನೋಡಿ ಚಪ್ರದ ಅವರೆಕಾಯಿ ಹಾಗೆಯೇ ಹೆಸರುಕಾಳು. ಹೆಸರುಕಾಳಲ್ಲಿ ತುಂಬ ಪ್ರೋಟೀನ್ ಇರುತ್ತೆ, ಚಪ್ರದ ಅವರೆಕಾಯಲ್ಲಿ ಫೈಬರ್ ಇರುತ್ತೆ. ಹಾಗಾಗಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ರೆಡಿಯಾಗೋಗುತ್ತೆ. ರೈಸ್ ಐಟಮ್ ಮಾಡಿದಾಗ, ಈ ಥರದ್ದೆಲ್ಲ ಮಾಡಿದಾಗ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಈ ಥರ ಪಲ್ಯಗಳನ್ನ ನಾನು ಮಾಡ್ಕೊಳ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ. ಈಗ ಬೀಟ್ರೋಟ್ ಗ್ರೇವಿಗೆ ಒಂದು ಮಸಾಲೆನ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಟೊಮೊಟೊ ಒಂದು, ಹುಣಸೆ ಹಣ್ಣಿನ ಪೇಸ್ಟು ಒಂದು ಸ್ಪೂನಷ್ಟು, ಅಂದರೆ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರ ಅಥವಾ ನಲ್ಲಿಕಾಯಿ ಗಾತ್ರದ್ದು, ಅಚ್ಕಾರದ ಪುಡಿ 1ರಿಂದ 1.5 ಸ್ಪೂನು, ಹಾಗೆಯೇ 1 ಸ್ಪೂನಷ್ಟು ಧನಿಯಾ ಪೌಡ್ರು, ಕರಿಬೇವೆಲೆಗಳು, ಹುರ್ಗಡ್ಲೆ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಬಿಟ್ಟು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಕುಕ್ಕರಲ್ಲಿ ಮಾಡ್ಕೊಳ್ತಿದ್ದೀನಿ ನಾನು, ನೀವು ಓಪನ್ ಆಗಾದ್ರೂ ಕೂಡ ಮಾಡ್ಕೊಳ್ಬೋದು. ಕುಕ್ಕರಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಜಜ್ಜಿಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಎಲ್ಲನ ಹಾಕಿ ಕೈ ಆಡ್ಕೊಳ್ಬೇಕಾಗತ್ತೆ. ಈಗ ಇದಕ್ಕೆ ಒಂದು ಕಡ್ಡಿಯಷ್ಟು ಕರಿಬೇವೆಲೆನೂ ಕೂಡ ಸೇರಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬೀಟ್ರೂಟ್ನ ಸೇರಿಸಿ ಒಗ್ಗರಣೆ ಜೊತೆಗೆ 1ರಿಂದ 2 ನಿಮಿಷ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಸೇರಿಸ್ಕೊಳ್ಬೇಕಾಗತ್ತೆ. ನೀವು ಓಪನಾಗಿ ಮಾಡೋದಾದರೆ ಬೀಟ್ರೂಟ್ ಫುಲ್ ಬೆಂದಮೇಲೆ ಮಸಾಲೆನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ವಿ ಅಂತ ಅಂದರೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಬಂತು ಅಂತ ಅಂದರೆ ನಮಗೆ ಗ್ರೇವಿ ರೆಡಿ ಆಗುತ್ತೆ. ತುಂಬ ಈಸಿ ಮಾಡೋದು, ರುಚಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ.
ಇದು ಒಂದು ವಿಷಲ್ ಬಂದರೆ ನಮಗೆ ಗ್ರೇವಿ ರೆಡಿಯಾಗೋಗಿ
ನೋಡ್ತಿದ್ರಲ್ಲ, ಕಲರ್ಫುಲ್ ಆಗಿರ್ತಕ್ಕಂಥ ಬೀಟ್ರೂಟ್ ಗ್ರೇವಿ ರೆಡಿಯಾಗಿದೆ. ಇದು ಬಂದು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ನೋಡ್ತಿದ್ರಲ್ಲ, ಹೊಚ್ಚಳಿಗೆ ಹೆಸರು ಕಾಳು ಹಾಗೆ ಪಲ್ಯ, ಬೀಟ್ರೂಟ್ ಗ್ರೇವಿ. ಅದಾದಮೇಲೆ ನಮಗೆ ಒಂದು ಫಂಕ್ಷನ್ ಇತ್ತು, ಗೃಹ ಪ್ರವೇಶ, ಅಲ್ಲಿಗೆ ಹೋಗಿದ್ವಿ. ಅದರದ್ದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಇದು ದೇವ್ರ ಮನೆ ಅಲಂಕಾರ ನೋಡಿ. ಹಾಗೆಯೇ ಇದು ನೋಡಿ, ಅಂದರೆ ತಾರಳೆಗರಿ ಬರುತ್ತಲ್ಲ, ಅದರಲ್ಲಿ ಪಿಕಾಕ್ನ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಅವ್ರದ್ದು ಅಂದರೆ ನಾವು ಆರ್ಡ್ರ್ ಕೊಟ್ಟಿರ್ತೀವಲ್ಲ, ಅವರೇ ಎಲ್ಲ ಇದೆಲ್ಲ ಸೆಟ್ಟಿಂಗ್ಸ್ನ ಮಾಡಿರ್ತಕ್ಕಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. Satyanarayana Swamy Pooja ಅಲಂಕಾರ ಅಂತೂ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಇದು ದೇವ್ರ ಮನೆಗೆ ಮಾಡಿರ್ತಕ್ಕಂಥ ಅಲಂಕಾರ. ಇದು Satyanarayana Swamy Poojaದು ವೀಡಿಯೋಗಿನ್ನ ಹಾಗೆ ನೋಡಲಿಕ್ಕೆ ಇನ್ನೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಂದರೆ ಹತ್ತಿರದಿಂದ ನೋಡಿದಾಗ ಹೂವು ಒಂದು ಫ್ರೆಶ್ ಆಗಿರೋದಾಗ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ವೀಡಿಯೋನೂ ಚೆನ್ನಾಗಿದೆ, ಬಟ್ ಹಾಗೆ ನೋಡಲಿಕ್ಕೆ ಇನ್ನೂ ಚೆನ್ನಾಗಿದೆ. ಇದು ಬಂದು 2 ಫ್ಲೋರ್ ಅವರಿಗೆ ರೆಂಟಿಗೆ ಅಂತ ಹೇಳಿ, ಇನ್ನು ಒಂದೆರಡು ಫ್ಲೋರು ಅವ್ರಿಗೆ ಸ್ವಂತಕ್ಕೆ ಅಂತ ಹೇಳಿ. ಇದು ಬಂದು 3 BHK ಮನೆ ನೋಡ್ತಿರ್ಬೋದು. ಇದು ಹಾಲು, ಎಂಟ್ರಿ ಆದ ಕೂಡಲೇ ಹಾಲು. ಇದು ಒಂದು ರೂಮ್ ಬರುತ್ತೆ. ಹಾಗೆಯೇ ನೋಡಿ ಮುಂದೆ ಬಂದರೆ ಇದು ಅಂದರೆ ಕಾಮನ್ ಬಾತ್ರೂಮು, ಪಕ್ಕದಲ್ಲಿ ಮತ್ತೆ ಇನ್ನೂ ಒಂದು ರೂಮು. ಇದು ದೇವ್ರ ಮನೆ. ಇದೆಲ್ಲ ರೆಂಟ್ ಪರ್ಪಸ್ಸಿಗೆ ಅಂತ ಹೇಳಿ ಮಾಡಿರೋದವರು. ಹಾಗೆ ಇದು ಬಂದು master bedroom with attach bathroom ಇದೆ. ಎಷ್ಟು ಸ್ಪೇಷಿಯಸ್ ಆಗಿದೆ ನೋಡ್ತಿರ್ಬೋದು ನೀವು. ಕಿಚನ್ ಇದು ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗೋ ಜಾಗ ಯಾವುದಂದರೆ ಕಿಚನ್. ತುಂಬ ವಿಶಾಲವಾಗಿತ್ತು. ಅಂದರೆ ಕಿಚನ್ ಇಷ್ಟು ದೊಡ್ಡದಿರಬೇಕು, ಆವಾಗಲೇ ಚೆನ್ನಾಗಿ ಅನ್ಸೋದು. ಅಂದರೆ ಕೆಲಸ ಮಾಡಲಿಕ್ಕಾಗ್ಬೋದು ಏನಕ್ಕಾದ್ರೂ. ಅದು ಬಂದು ಯುಟಿಲಿಟಿ ಕಿಚನ್ಗೆ ಅಟ್ಯಾಚ್ ಆದಂಗೆ. ನೋಡಿ ಕಿಚನ್ ಎಷ್ಟು ದೊಡ್ಡದಿದೆ ಅಂತ ಅಂದ್ಬಿಟ್ಟು. ಇದು ಬಂದು ಬಾಲ್ಕನಿ, ಡೈನಿಂಗ್ ಹಾಲಿಗೆ ಅಟ್ಯಾಚ್ ಆಗಿದೆ ಬಾಲ್ಕನಿ. ತುಂಬ ಸ್ಪೇಷಿಯಸ್ ಆಗಿ ಕಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಸಂಜೆ ಊಟಕ್ಕೆ, ಮಧ್ಯಾಹ್ನ ಊಟ ಹೆವಿ ಆಗಿತ್ತಲ್ಲ ಅಂದ್ಬಿಟ್ಟು multigrain dosa ಮಾಡ್ಕೊಳ್ಳೋಣ ಅಂತ ನೆನೆಸಿಟ್ಬಿಟ್ಟು ಹೋಗಿದೆ. ನೋಡ್ತಿದ್ದೀರಲ್ಲ, ಅದಕ್ಕೆ ನಾನು ಮಿಲೆಟ್ಟು, ಸ್ವಲ್ಪ ಕೆಂಪಕ್ಕಿ, ಹಾಗೆಯೇ ಎಲ್ಲ ಥರ ಬೇಳೆಗಳು, ಉದ್ದಿನಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಹಾಗೆಯೇ ಸೀಮೆ ಅಕ್ಕಿ ಎಲ್ಲನೂ ನೆನೆಸಿಟ್ಟಿದ್ದೆ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದು ಇನ್ಸ್ಟಂಟಾಗಿ ಮಾಡ್ಕೊಳ್ತಕ್ಕಂಥ ದೋಸೆ, ಹುಳಿ ಬರಲೇಬೇಕು ಅಂತ ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಅಂದರೆ ಒನ್ ಟೈಮಿಗೆ ಎಷ್ಟು ಬೇಕು ಅಷ್ಟನ್ನು ನೆನೆಸಿದ್ದೆ, ಆ ಟೈಮಿಗೆ ಸಾಕಾಗುತ್ತದು. ಇದಕ್ಕೊಂದು ಸಿಂಪಲ್ ಚಟ್ನಿ ಮಾಡಿಕೊಂಡ್ರೆ ಸಾಕು, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ದೋಸೆ. ಒಂದು ಸಲ ಟ್ರೈ ಮಾಡಿ. ಎಲ್ಲಿಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ವೆಯ್ಟ್ ಲಾಸ್ ಮಾಡೋರಿಗೆ, ಹಾಗೆಯೇ ದಿಢೀರಂತ ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅನ್ನೋರು ಈ ಎಲ್ಲ ಕಾಳುಗಳು, ಬೇಳೆ, ಸಿರಿಧಾನ್ಯ ಎಲ್ಲನೂ ಪೌಡ್ರು ಮಾಡಿ ಇಟ್ಕೊಂಡಿದ್ರೆ ಮೆಷರ್ಮೆಂಟ್ನ ಕರೆಕ್ಟಾಗಿ ಹಾಕ್ಕೊಂಡು ನೀವು ಆ ಪೌಡ್ರನ್ನ ಬಿಸಿ ನೀರಿಗೆ ಹಾಕಿ ಕಲಸ್ಬಿಟ್ಟು ದಿಢೀರಂತ ದೋಸೆನ ಮಾಡ್ಕೊಳ್ಬೋದು. ಇಲ್ಲಾಂದರೆ ಟೈಮ್ ಇದೆ ಅನ್ನೋದಾದರೆ ಒಂದು 3-4 ಅವರ್ಸ್ ಮುಂಚೆನೇ ಈ ಥರ ನೆನೆಸಿಟ್ಟು ಹೋದ್ರೂ ಕೂಡ ಬಂದು ರುಬ್ಕೊಂಡು ಪಟ್ಟಂತ ದೋಸೆನ ಹಾಕ್ಕೊಳ್ಬೋದು. ದೋಸೆ ಹಿಟ್ಟು ರೆಡಿಯಾಗಿದೆ. ಒಂದು ಸಿಂಪಲ್ ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಮಿಕ್ಸಿ ಜಾರಿಗೆ ಹಸಿ ತೆಂಗಿನಕಾಯಿ ತುರಿ ಒಂದು ಬೌಲಷ್ಟು, ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂತೆ, ಹಾಗೆಯೇ ಕರಿಬೇವು ಎಲೆಗಳು, ಕಡಲೆ ಹುರ್ಗಡ್ಲೆ 1ರಿಂದ 1.5 ಸ್ಪೂನು, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡ್ವಿ ಅಂತ ಅಂದರೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಕಡಲೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ತೆಂಗಿನಕಾಯಿ ಚಟ್ನಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಇಲ್ಲ ಹುರ್ಗಡ್ಲೆ ಚಟ್ನಿ ಆಗೋಗುತ್ತೆ. ಹಾಗಾಗಿ ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಹಾಕ್ಕೊಂಡ್ವಿ ಅಂತ ಅಂದರೆ ನಮಗೆ ತೆಂಗಿನಕಾಯಿ ಚಟ್ನಿ ರೆಡಿ ಆಗೋಗುತ್ತೆ. ನೋಡಿದ್ರಲ್ಲ, ಎಲ್ಲಿಂದಾದರೂ ಬಂದ್ವಿ ಅನ್ನುವಾಗ ಸಿಂಪಲ್ಲಾಗಿ ಹಾಗೆ ಅಷ್ಟೇ ಟೇಸ್ಟಿಯಾಗಿ ಈ ಥರ ರೆಸಿಪಿಗಳನ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ದೋಸೆನ ಹಾಕಿ ತೋರಿಸ್ತಿದ್ದೀನಿ. ದಿಢೀರಂತ ರುಬ್ಬಿ ತಕ್ಷಣ ಹಾಕ್ತಾ ಇರ್ತಕ್ಕಂಥ ದೋಸೆ, ಕೀಳೋದಾಗಲಿ ರಫು ಕೂಡ ಆಗಲ್ಲ ಆ ದೋಸೆ. ನಾವು ಸಾಬುದಾನ ಅವಲಕ್ಕಿ ಎಲ್ಲ ಹಾಕಿದ್ದೀವಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ದಿಢೀರಂತ ಮಾಡ್ಕೊಳ್ಬೋದು. ಆ ಪೌಡ್ರು ಮಾಡಿಟ್ಕೊಂಡ್ರೂ ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಪೌಡ್ರ್ ಅಂದರೆ ಎಲ್ಲ ಕರೆಕ್ಟ್ ಮೆಷರ್ಮೆಂಟಲ್ಲಿ ಹಾಕ್ಕೊಳ್ಬೇಕು ನೀವು, ವ್ಯತ್ಯಾಸ ಮಾಡಿದ್ರೆ ದೋಸೆ ಎದ್ದೇಳಲ್ಲ. ಹಾಗಾಗಿ ನೀಟಾಗಿ ಎಲ್ಲನೂ ಅಳತೆ ಮಾಡಿ ಹಾಕ್ಕೊಂಡು ಮಿಲ್ಲಲ್ಲಿ ಅಥವಾ ಮಿಕ್ಸಿಲಿ ಪೌಡ್ರು ಮಾಡಿ ಇಟ್ಕೊಂಡ್ರಿ ಅಂತ ಅಂದರೆ, ಮಿಲ್ಲಲ್ಲಿ ಮಾಡಿಸ್ಕೊಂಡ್ರೆ ಬೆಟರು, ತುಂಬ ನುಣ್ಣಗೆ ಬರುತ್ತೆ. ಮಿಕ್ಸಿಲಿ ಮಾಡಿದ್ರೆ ಸ್ವಲ್ಪ ತರಿ ತರಿ ಬರುತ್ತೆ. ಹಾಗಾಗಿ ಮಾಡಿಬಿಟ್ಟು ನೀವು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರಿ ಅಂತ ಅಂದರೆ ಬೇಕು ಅಂದಾಗ ಒಂದು 10 ನಿಮಿಷ ಅರ್ಧ ಗಂಟೆ ಮುಂಚೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಿಗೆ ಹಾಕಿ ಕಲಿಸ್ಕೊಂಡು ದೋಸೆನ ಮಾಡ್ಕೊಳ್ಬೋದು. ನೋಡಿ, ದೋಸೆ ಮತ್ತು ಚಟ್ನಿ ರೆಡಿ ಆಯಿತು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ವೆಯ್ಟ್ ಲಾಸ್ ಮಾಡೋರಿಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಇದು ಬಂದು ಇವತ್ತಿನ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much. Video ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ thank you.